ಆ ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಾವು ಚಾಮರಾಜನಗರಕ್ಕೆ ಆಗಮಿಸಿದ್ವಿ. ಸೊ ಇಲ್ಲಿ ಆ, ಮಲೆ ಮಹದೇಶ್ವರರ ಭಕ್ತಾದಿಗಳು ಸೊ ನಮಗೆ ಸರ್ ಇಲ್ಲಿ ಬನ್ನಿ, ಇಲ್ಲಿ ಒಂದು ಹಾಲರವಿ ಪೂಜೆ ಇದೆ ಅಂತ ಆಹ್ವಾನವನ್ನು ನೀಡಿದರು. ಸೊ ಅವ್ರಿಗೆ ನಾವು ಗೌರವನ ಕೊಟ್ಟು ಆ, ಈ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಹಳ್ಳಿ ಇದೆ. ಸೊ ಆ ಹಳ್ಳಿ ಹೆಸರು ಹೇಳಕ್ ಇಷ್ಟಪಡಲ್ಲ, ಇರಲಿ, ಯಾಕಂದ್ರೆ ಅವರು ಮಾಡಿರ್ತಕ್ಕಂಥದ್ದು ನಮ್ಗೊಂಥರ ಅಪಮಾನ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವ್ರು ಕರೆಸಿ ನಮಗೆ ಸರ್ ಇವತ್ತು ಪೂಜೆ ಇಲ್ಲ ಶುಕ್ರವಾರ ಅಂತ ಅಂದ್ಬಿಟ್ಟು ಅವರು ಮಾತನ್ನ ಬದಲಾಯಿಸ್ಬಿಟ್ರು. ಅದಕ್ಕೆ ನನಗೆ ಬಹಳ ಬೇಜಾರಾಯಿತು, ಬಹಳ ಬೇಜಾರಾಯಿತು. ಸ್ವಾಮಿಯವರ ಒಂದು ಪೂಜೆನ ನಾವು ಜಗತ್ ಜಾಹೀರಾತು ಮಾಡೋಣ, ಎಲ್ರಿಗೂ ಪ್ರಸಾರ ಮಾಡೋಣ, ಸೊ ಸುತ್ತಮುತ್ತ ಹಳ್ಳಿಯವ್ರಿಗೆ ಅನುಕೂಲ ಆವಾಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮಲೆ ಮಹದೇಶ್ವರನ ಭಕ್ತಾದಿಗಳು ಅಂತಕ್ಕಂಥ ಒಂದು ಮನೋಭಾವನೆಯಿಂದ ನಾವು ನಮ್ಮ ಗ್ರಾಮದಿಂದ ಈ ಒಂದು ಚಾಮರಾಜನಗರ ಜಿಲ್ಲೆಗೆ ಆಗಮಿಸಿ ಸೊ ಇಲ್ಲಿ ಪಕ್ಕದಲ್ಲೇ ಒಂದು ಗ್ರಾಮದವರು ನಮಗೆ ಆಹ್ವಾನ ನೀಡಿದ್ರು. ಬಂದ ತಕ್ಷಣ ನಾವು ಆ, ಏನು ಬೇರೆ ಥರ ಪ್ಲ್ಯಾನ್ ಇಟ್ಕೊಂಡು ಬರ್ತೀವಿ ನಾವು. ಏನೋ ಗುಂಡ್ರೈ ಗುಂಡ್ರೆ ಗುಂಡ್ರೈ ಮಲೆ ಮತ್ತು ಹೊರಗು ಮಲೆ, ಏನು ಈ ಒಂದು ಮಲೆಗಳ ಒಂದು ವಿಡಿಯೋ ವೀಕ್ಷಣೆಯನ್ನು ಪಡೆದು ತದನಂತರ ಕೊಯಮತ್ತೂರು ಹೋಗಿ ಅಲ್ಲಿ ಶಿವನ್ ಟೆಂಪಲ್ಲು ಹಾಗೆ ಊಟಿ ಮಾರ್ಗವಾಗಿ ಬರಬೇಕಂತ ಪ್ಲ್ಯಾನ್ ಮಾಡ್ತೀವಿ. ಆದರೆ ಅದು ಏನಾಗುತ್ತೆ ಅಂದರೆ ನಮ್ಮ ಈ ಚಾಮರಾಜನಗರ ಜಿಲ್ಲೆಯ ಈ ಒಂದು ಗ್ರಾಮಸ್ಥರು ನಮ್ಗೆ ಕರೆಸ್ಬಿಟ್ಟು ಸರ್ ಇಲ್ಲ ಅಂತನ್ಬಿಟ್ಟು ಅವರು ಆ ಡೇಟನ್ನ ಚೇಂಜ್ ಮಾಡ್ತೀವಿ ಮಾಡಿದೀವಿ ಸರ್ ಹಾಗೀಗೆ ಅಂತ ಹೇಳ್ತಾರೆ. ಸೊ ಭಾಳ ಅಸಮಾಧಾನ ಆಯಿತು. ಸೊ ಹಾಗೆ ನಮ್ಮ ಸ್ನೇಹಿತರೊಬ್ಬರು ನಮ್ಮ ಚಂದದರು, ಸೊ ಅವರು ನಮಗೆ ಬನ್ನಿ ಸರ್ ಈ ಥರ ಈ ಥರ ಗ್ರಾಮದಲ್ಲಿ ಈ ಥರ ಒಂದು ಪೂಜೆ ಇದೆ ಮಹದೇಶ್ವರಂದು ಅಂತ ಹೇಳಿದರು. ಅವ್ರಿಗೂ ಸಹ ಗೌರವ ಕೊಟ್ಟು ಬಂದ್ವಿ. ಸೊ ಅವರು ಆ ಗ್ರಾಮಸ್ಥರ ಮಾತನ್ನ ಕೇಳಿ ಅವ್ರೇನು ಮಾಡಿದ್ರು, ನಮ್ಗೆ ಆಹ್ವಾನ ನೀಡಿರ್ತಾರೆ. ಆ, ಪಾಪ ಅವ್ರು ನಮಗೆ ಉಳಿದುಕೊಳ್ಳೋ ಒಂದು ವ್ಯವಸ್ಥೆ ಇರ್ಬೋದು, ಊಟ ತಿಂಡಿ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಸಹ ಮಾಡಿಕೊಟ್ಟಿರ್ತಾರೆ. ಸೊ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. ಸೊ ನಾವು ಬಂದಂತಹ ಒಂದು ಕಾರ್ಯ ಅದು ಯಶಸ್ವಿ ಆಗಲಿಲ್ಲ, ಒಂದ್ ಕಡೆ ಬಹಳ ಅಸಮಾಧಾನ ಆಯಿತು. ಆದ್ದರಿಂದ ನಾನು ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ತಮ್ಮ ಒಂದು ಯಾವುದೇ ಮಹದೇಶ್ವರರ ಒಂದು ಪೂಜಾ ಕಾರ್ಯಕ್ರಮ ಇರ್ಬೋದು, ದೇವಾಲಯಗಳ ದರ್ಶನ ಇರ್ಬೋದು, ಮತ್ತೊಂದು ಮಗದೊಂದು ತಾವು ಆಹ್ವಾನವನ್ನು ನೀಡಿದಲ್ಲಿ ಖಚಿತ ಮಾಹಿತಿಯನ್ನ ಪಡೆದು ಸೊ ನಮ್ಗೆ ಕರೆಸ್ಬೋದು ಇವ್ರನ್ನ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತಾವು ನಮ್ಗೆ ಆಹ್ವಾನವನ್ನ ನೀಡಿ ಸೊ ತಾವು ಕರೆಸಿ ತದನಂತರ ಸರ್ ಇಲ್ಲ ಸರ್ ಹಾಗೆ ಸರ್ ಹೀಗೆ ಸರ್ ಅಂತ ತಮ್ಮ ಅನುಕೂಲಕ್ಕೆ ತಕ್ಕಂತೆ ತಾವು ಬದಲಾಯಿಸಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಯಾಕಂದ್ರೆ ನಾವು ನೋಡಿ ನಾವು ಬಂದದ್ದು ಒಂಥರ ವ್ಯಯ ಆಯ್ತು. ಸೊ ಈಗ ನಾವು ಏನು ಗುಂಡ್ರೈ ಮಲೆ ಮತ್ತೆ ಹೊರಗು ಮಲೆ ಮುಗಿಸ್ಕೊಂಡು ಮಲ್ಲಮ್ಮನ ದುರ್ಗ ಸೊ ಅದೊಂದು ಸಹ ಮುಗಿಸ್ಕೊಂಡು ನಾವು ಸ್ಟ್ರೈಟ್ ಆಗಿ ಹೋಗಿದ್ರೆ ನಾವು ಕೊಯಮತ್ತೂರು ರೀಚ್ ಆಗಿ ನಮ್ದು ಇನ್ನೊಂದಷ್ಟು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ತಾ ಇದ್ವಿ. ಆದರೆ ಈ ಒಂದು ಮಲೆ ಮಹದೇಶ್ವರನ ಹಾಲರವಿ ಉತ್ಸವ ಇದೆ, ಬನ್ನಿ ಸರ್ ಅಂತನ್ಬಿಟ್ಟು ಇಲ್ಲಿ ಒಂದಷ್ಟು ಜನ ಭಕ್ತಾದಿಗಳು ಆಹ್ವಾನ ನೀಡಿ ನಮಗೆ ಕೈ ಎತ್ಬಿಟ್ರು. <laughs> ಏನು ಮಾಡೋಕ್ಕಾಗಲ್ಲ. ಸೊ ಅವ್ರ ಅನುಕೂಲಕ್ಕೆ ತಕ್ಕನಾಗಿ ಅವ್ರು ಮಾಡ್ಕೊಂಡಿದ್ದಾರೆ. ಅವ್ರು ಏನೇನೋ ಬೇರೆ ಬೇರೆ ಥರ ಕಲ್ಪನೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಅವ್ರು ಕರೆಸಿ ವಿಡಿಯೋ ಮಾಡಿದ್ರೆ ನಮಗೆ ಅದು ಪ್ರಾಬ್ಲಮ್ ಆಗೋಯ್ತು, ಇದು ಪ್ರಾಬ್ಲಮ್ ಆಗೋಯ್ತು, ಹಾಗೆ ಅಂತ ಅವ್ರವ್ರು ಏನೇನೋ ಆಲೋಚನೆಗಳು ಮಾಡ್ಕೊಂಡಿದ್ದಾರೆ. ಸೊ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಸೊ ದೇವರ ಕಾರ್ಯ ಯಾವುದೇ ತರಹದ ಪ್ರಾಬ್ಲಮ್ ಆಗಲ್ಲ. ಎಲ್ಲರಿಗೂ ಪ್ರಚಾರ ಕೊಟ್ಟರೆ, ದೇಗುಲದ ದರ್ಶನ ಸಿಕ್ಕಿದ್ರೆ ಅನುಕೂಲ ಅಲ್ವರ? ಹಾಂ, ದಯವಿಟ್ಟು ಅದನ್ನು ಮನದಟ್ಟು ಮಾಡ್ಕೊಳ್ಳಿ. ಸೊ ಈಗ ನಾವು ಚಾಮರಾಜನಗರದಿಂದ ಇದು ಯಾವುದೋ ಇಲ್ಲಿ ನಾಗವಲ್ಲಿ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಈ ಒಂದು ಗ್ರಾಮವನ್ನು ಹಾದು ಸೊ ಕೇಗುಡಿ ಮಾರ್ಗವಾಗಿ ಬಿಳಿಗಿರಿ ರಂಗನ ಬೆಟ್ಟವನ್ನು ಹಾದು ಸೊ ನಾವು ನಮ್ಮ ಕೊಳ್ಳೇಗಾಲ ಮಾರ್ಗವಾಗಿ ನಮ್ಮ ಗ್ರಾಮಗಳಿಗೆ ತಲುಪ್ತೀವಿ. ಸೊ ದಯವಿಟ್ಟು ನನ್ನ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಇದೊಂದು ಅಪ್ಡೇಟ್ ಏನಕ್ಕೆ ನೀಡಿದ್ದೀನಿ ಅಂದರೆ, ಈ ರೀತಿ ಯಾರೂ ಸಹ ಈ ಥರ ಕರೆಸಿ ಈ ರೀತಿ ಮಾಡಬೇಡಿ ಅಂತ ಒಂದು ಅಪ್ಡೇಟ್ ನೀಡಿರ್ತೀನಿ. ಆಮೇಲೆ ಇನ್ನೊಬ್ಬರನ್ನ ನಂಬ್ಕೊಂಡು, ದಯವಿಟ್ಟು ಇನ್ನೊಬ್ಬರನ್ನ ನಂಬ್ಕೊಂಡು ನೀವು ಜವಾಬ್ದಾರಿ ತಗೋಬೇಡಿ. ನೋಡಿ, ಈಗ ನಮ್ಮ ಸ್ನೇಹಿತರು ಪಾಪ ಅವರು ನಮ್ಮ ಫಾಲೋವರ್ಸ್ ಅಷ್ಟೇ, ಇನ್ನೊಬ್ರನ್ನ ನಂಬ್ಕೊಂಡು ಅವರು ಜವಾಬ್ದಾರಿ ತಗೊಂಡು ನಮ್ಮನ್ನ ಕರೆಸಿದ್ರು. ಬಟ್ ಅವರು ಎಲ್ಲೋ ಒಂದು ಕಡೆ ತಪ್ಪಿತಸ್ಥರಾದರು. ಆ ಕೆಲಸಕ್ಕೆ ಯಾರು ಮುಂದಾಗಬೇಡಿ. ಸೊ ನೋಡಿ, ಒಂದು ಪೂರಕವಾದ ವ್ಯವಸ್ಥೆ ಇರಬೇಕು. ಇವರು ಸರಿ, ಇವರು ಸರಿ ಇಲ್ಲ, ಇದು ಸರಿ, ಇದು ತಪ್ಪು, ಇದೆಲ್ಲ ಒಂದು ಆಲೋಚನೆ ಮಾಡಿ ಯಾರಿಗೆ ಆದ್ರೂ ಈ ಒಂದು ಸೂಕ್ತ ಸಮಯವನ್ನ ನಿಗದಿಪಡಿಸಿ ಆಹ್ವಾನವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸೊ ದಯವಿಟ್ಟು ನನ್ನ ಹಿಂದಿನ ವಿಡಿಯೋ, ಮುಂದಿನ ವಿಡಿಯೋ ಎರಡೂ ಸಹ ವಾಚ್ ಮಾಡಿ. ಯಾಕಂದರೆ ಅಲ್ಟಿಮೇಟ್ ಆಗಿರ್ತಕ್ಕಂಥ ಕಂಟೆಂಟ್ಗಳನ್ನು ನಾವು ನೀಡ್ತೀವಿ. ಯಾಕಂದರೆ ಈಗಾಗಲೇ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ಬೇರೆ ಪ್ರವಾಸಿ ತಾಣಕ್ಕೆ ಹೋಗ್ಬೇಕಿತ್ತು, ಬಟ್ ಪ್ಲ್ಯಾನ್ ಚೇಂಜ್ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ, ಇರಲಿ. ದಯವಿಟ್ಟು ನನ್ನ ಹಿಂದಿನ ವಿಡಿಯೋ ಮುಂದಿನ ವಿಡಿಯೋ ಎರಡು ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಕೇಗುಡಿಗೆ ಮಾರ್ಗವಾಗಿ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಭೇಟಿ ನೀಡೋಣ ಬನ್ನಿ.